ಮಂಜುನಾಥ್ ಸರ?
ಸರ್ ನಮಸ್ತೆ, ಹೇಳಿ ಸರ್.
ಸರ್, ಬನ್ನೂರು ನಾಗರಾಜ್ ಅಂತ ಮೀಡಿಯಾದಿಂದ ಮಾತಾಡ್ತಾ ಇರೋದು.
ಸರ್ ಹೇಳಿ ಸರ್.
ಸರ್, ಅದೇನು ಇದ್ರಲ್ಲಿ ಯಾಚನಹಳ್ಳಿಲಿ ನಿರ್ಮಿತಿ ಕೇಂದ್ರದ ಅಂಬೇಡ್ಕರ್ ಭವನ ಕರೆಕ್ಟಾಗಿ ಕಾಮಗಾರಿಕೆ ಹಾಕಿಲ್ಲ ಅಂತ ಫೋನ್ ಮಾಡ್ತಾ ಇದ್ರೆ.
ಹೇಳಿ ಸರ್. ಹಾಂ ಹಾಂ ಹಾಂ.
ಏನ್ ಸರ್ ಅದು? ಏನು ಇದು ಇದೇ ಮಾಡಿಲ್ಲ ಅಂದ್ರೆ ಸರ್, ಕೆಳಗಡೆ ಗ್ರೌಂಡಲ್ಲಿ ನೀರ್ ಮಣ್ಣು ಮಾಡಿ ಮತ್ತೆ ಅದ್ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಹಾಕಿ ಟೈಲ್ಸ್ ಎಲ್ಲ ಕೆಳಗಡೆ ಹೊಡೋಗುತ್ತೆ ಅಂತ ಹೇಳ್ತಾ ಇದಾರೆ.
ಹ್ಞೂ ಹ್ಞೂ
ನೋಡಿ, ಮಾತಾಡಿ ಕೊಡ್ತೀನಿ.
ಹ್ಞೂ ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್.
ಹಲೋ
ಹಲೋ ಹೇಳಿ.
ಸರ್, ನಾವು ನಮಸ್ತೆ ಸರ್, ನಾನು ಚಿನ್ಸ್ವಾಮಿ ಸರ್.
ಏನು ಹೇಳಿ ಚಿನ್ನಸ್ವಾಮಿ ಅವರೇ, ಈಗ ಅದು ಕರ್ಕೊ ಹೇಳಿ.
ಸರ್, ನಾವು ಏನು ಹೇಳ್ತೀವಿ ಅಂದರೆ, ಈಗ ನೀವು ಇವತ್ತು ನಾಳೆ ಇವತ್ತು ನಾಳೆ ಅಂದ್ಬಿಟ್ಟು ಅವ್ರ ಕೆಲಸ ಕಾಮಗಾರಿ ಶುರು ಮಾಡಿದ್ರೆ ನಾವು ಏನು ಮಾಡೋದು?
ಈಗ ನಾವು ನಮ್ದು ಕಾಮಗಾರಿ ಮುಗ್ದೋಗಿದೆ ಆಯ್ತಾ?
ಸರಿ ಸರ್, ನಿಮ್ಮದು ಮುಗ್ದಾಗದ ನಿಮ್ಮ ಗೋಡೆ ಕಟ್ಟಿದಾಗ ಅದನ್ನ ನೀರು ಮುಂದೆ ಮಾಡ್ಬೇಕಾ ಬೇಡ ಹೇಳಿ ಸರ್, ಯಾರು ಮಾಡೋದು
ನಿರ್ಮಾಣ ಮಾಡಕ್ಕೆ ನಿರ್ಮಾಣ ಮಾಡೋದು ಮಾಡ್ತಾರೆ. ಈಗ ನಮ್ಮ ಕಡೆಯಿಂದ ಕರ್ಕೊಂಬಂದು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ.
ಹೇಳ್ತಿದ್ರೆ ನಾವು ಈಗ ನೋಡಿ, ನಾವು ಯಾವತ್ತು ಹೇಳಿದ್ನಲ್ಲ, ನಾನು ಪೇಪರ್
ನನ್ಗೆ ದಿನ ಇದೆ, ನೀವು ದಿನ ಇದೆ, ನೀವು ದಿನ ಇದೆ ಮಾತಾಡಿದ್ರೆ ನಾನು ಏನ್ ಮಾಡ್ಲಿ ಹೇಳಿ ಮತ್ತೆ?
ಅಲ್ಲ, ನೀವು ಅವ್ರಿಗೆ ಹೇಳಿ ನಾವು ಕಾಮಗಾರಿ ಬಂದು ತೋರ್ಸು ನಿಮ್ ಕಟ್ಟಡ ಮಾಡ್ಬೇಡಪ್ಪ, ನಾವು ನಮ್ಮ ಕಾಮಗಾರಿ ಕಳಪೆ ಕಾಮಗಾರಿ ಅಂತ ಹೇಳೋರಂತ ಕಂಪ್ಲೇಂಟ್ ಮಾಡೋರಂತ ಹೇಳಿ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀನಿ ಸರ್ ನಾನು.
ನೀನು ಹಂಗಲ್ಲ, ನಾನು ಹೇಳ್ತಾ ಇದೀನಿ ಗಿರಿಯಪ್ಪ ನೀವು ಅಂತ. ನೀವು ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ, ಬಂದ್ರು ಅಲ್ಲಿ ಬರ ಅಲ್ಲಲ್ಲ ಒಳ್ಳೆ ಸರಿ, ಅದನ್ನೇ ಮಾತಾಡಿದ್ರೆ ನಾನು ಏನ್ ಮಾಡ್ಲಿ ಹೇಳಿ?
ಅಲ್ಲ ಸರ್, ನಾ ಬಂದಿಲ್ಲ ಈಗ. ಅಲ್ಲ, ಅದೇ ಸರ್, ನೀವೆಲ್ಲ ಇರ್ತಿದ್ರೆ ನಾನೆಲ್ಲ ಇರ್ತೀನಿ.
ನೀವು ನಿನ್ನೆ ಅಲ್ಲಲ್ಲ ನಿನ್ನೆ ಅಲ್ಲಲ್ಲ ಅಲ್ಲ ಸ್ವಾಮಿ, ನಿನ್ನೆ ಫೋನ್ ಮಾಡಿದ್ರೆ ನೀವು ನಾಳೆ ತೋರ್ಸ್ ಸಿಗಲ್ಲ ನೀವು ಅಂತ ನೀವೇ ಅಂದ್ರೆ ಅದೇನೋ ಪ್ರೋಗ್ರಾಮ್ ಅದೇ ಮಣ್ಣದೇ ಮಸೀದೆ ಅಂತ.
ಇವತ್ತು ಸಿಕ್ಕಿಲ್ಲ ಸರ್, ನೀವು ನಾಳೆ ಬಂದ್ರೆ ಸರ್, ನೀವು ನಾಳೆ ಗಂಟೆ ಇರ್ತೀನಿ ನಾನು, ಅವ್ರು ಡೇಟ್ ಮಾಡ್ತಾ ಇರ್ತೀನಿ, ಬನ್ನಿ.
ಅಲ್ಲಲ್ಲ ನಾಳೆ ಅಲ್ಲ, ನಾನು ಹೇಳಿ ಕೇಳಿಲಿ.
ಹಾಂ,
ಈಗ ಏನ್ ಮಾಡ್ಬೇಕು ಕೇಳಿ. ಈಗ ನಾನು ಇವ್ರ ಹತ್ರ ಮಾತಾಡಿದೀನಿ, JC college ಮಾತಾಡಿದೀನಿ, ನಾವು ಕರ್ಕೊಂಡ್ಬಂದು ತೋರಿಸ್ತೀನಿ ಅಂತ ಹೇಳ್ತಾ ಇದೀನಿ ನಾನು.
ಅದೇ ಸರ್, ನೀವು ಯಾವಾಗ ತೋರ್ಸರಿ? ನೀವು ಅಲ್ಲಿ ಕಾಮಗಾರಿ ಶುರು ಮಾಡಿದಾಗ ನಾವು ಯಾರನ್ನ ನಾವು ಗಲಾಟೆ ಮಾಡುವ ಅಲ್ಲಿ.
ಈಗ ನೀವೇ ಗಲಾಟೆ ಮಾಡಿದ್ರೆ ಈಗ ದಬ್ಬದಲ್ಲಿ ಇದು ಕಟ್ಟಡಕ್ಕೂ ದಬ್ಬದಲ್ಲಿಗೂ ಏನ್ರಿ ಸಂಬಂಧ ಸ್ವಾಮಿ?
ನೋಡಿ ಸ್ವಾಮಿ, ಕೇಳಿ ಕೇಳಿ ಕೇಳಿ, ಅಡಿಲಿ ಬೇಸ್ಮೆಂಟನ್ನೇ ನೀವು ನಿರ್ಮಾಣ ಮಾಡ್ದಂತಾನೆ ಕಟ್ಟಡ ಮಾಡಿಸಿರೋರು.
ಹಾ
ನೀವು ಅವ್ನು ಕೇಳಿದ್ರೆ ನನ್ನೇನು ಕೇಳ್ಬೇಡಪ್ಪ, ಎಸ್ಟಿಮೇಟಲ್ಲಿ ನಮ್ಗೆ ಇದ್ರೆ ನಾನು ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಯಾರು
ನೀವು ಅದನ್ನ ಬರ್ಕೊಡಿ, ನಾವು ಮಾಡೋಕ್ ಬರೋಲ್ಲ, ಬೇಸ್ಮೆಂಟ್ ನಿರ್ಮಾಣ ಮಾಡೋಕ್ ಬರೋಲ್ಲ, ನೀವು ಬರ್ಕೊಡಿ ಸ್ವಾಮಿ.
ಈಗ ಏನಂತ
ನೀವು
ಏನ್ ಬರ್ಕೊಡ್ಬೇಕು ನನಗೆ? ನಾನು ಹೇಳ್ತಾ ಇಲ್ವಾ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಕಾಲೇಜಿನ ರಿಪೋರ್ಟ್ ತಗೊಂಡು ತರ್ತೀನಿ ಬಿಡಿ.
ಮಾಡಿದ್ರೆ ಫೋಟೋ ಕೊಡಿ ಅಂತ ಹೇಳಿ ಹೋಗ್ಲಿ
ಮಾಡಿರೋ ನಿರ್ಮಾಣ ಮಾಡಿದ್ರೆ ಫೋಟೋ ಕೊಡಿ. ನಿಮ್ಮ ಇವ್ರು ಏನ್ ಹೇಳ್ತಾರೆ,
ನೀರ್ ಮಣ್ಣು ನಾವು ಮಾಡೇ ಇಲ್ಲ, ನಾವು ಮಾಡಿಲ್ಲ, ನೀರ್ ಮಣ್ಣು ಮಾಡಿಲ್ಲ,
ಸರಿ, ಆ ನಿರ್ಮಾಣ ಮಾಡಿಲ್ಲ ಅಂತ ನಮ್ಗೆ ರಿಪೋರ್ಟ್ ಕೊಡಿ, ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ.
ನಾವು ಮಾಡಿಲ್ಲ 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 ಅಂತ ಹೇಳ್ತೀನಿ. ನೀರ್ ಮಣ್ಣು ಮಾಡಿಲ್ಲ, ನಾವು ಮಾಡಿಲ್ಲ ಅಂತ ಹೇಳ್ತಾ ಇರೋದು, ನಾವು ಮಾಡಿದೀನಿ ಅಂತ ಹೇಳ್ತಾ ಇಲ್ಲ ಸರ್.
ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಸರ್.
ಸರ್.
ಸರ್ ನಾನು ನೀರ್ ಮಣ್ಣು ಮಾಡಿಲ್ಲ ಸರ್. ನಾವು ಹಿಂದೆ ಇದ್ದಂತ ಮಣ್ಣನ್ನು ಏನಿತ್ತು ಅದು ಲೆವೆಲ್ ಮಾಡಿ ಮಾಡಿದಾರಂತೆ ಆಕ್ಚುಲಿ
ಸರ್ ಅಲ್ಲ ಸರ್, ಈಗ ಒಳಗಡೆ ನೀವೆಲ್ಲ ರೆಡಿ ಮಾಡಿ ಒಳಗಡೆ ಭೂಮಿ ಕುಸಿದ ಆದ್ರೆ ಏನ್ ಮಾಡ್ತೀರಾ?
ಸರ್. ಅದನ್ನೇ ಹೇಳಿದ್ದು ನಾನು ಹೇಳಿದ್ದು. ಆಕ್ಚುಲಿ ನಮ್ಮ ಎಸ್ಟಿಮೇಟ್ ಅಲ್ಲಿ ನೀರ್ ಮಣ್ಣು ಪ್ರೊವಿಷನ್ ಮಾಡಿರ್ಲಿಲ್ಲ ಅವರು, ಆಯ್ತಾ?
ಹಾ ಹಾ
ಅದು 1.5ರಿಂದ 2 ವರ್ಷ ಹಿಂದೆ ಮಣ್ಣು ಹಾಕಿದ್ರಂತೆ ಅದನ್ನ ಹಿಂದೆ.
ಹಾ ಹಾ ಹಾ
ಅದು ನಿನ್ನೆ ಮೊನ್ನೆ ಮಣ್ಣು ಹಾಕಿರೋದಲ್ಲ, ಅದು 1.5 ವರ್ಷದ ಹಿಂದೆ ಮಣ್ಣು ಹಾಕಿದ್ರಂತೆ ಅವರು.
ಅದು ಹಂಗೆ ಇರುತ್ತಾ ಅದು ಹೋಗ್ಲಿ?
ಮಣ್ಣು ಅದು ಕನ್ಸಲ್ಟೇಷನ್ ಆಗಿದೆ ಅಂತ ಮಾಡಿದ್ದಾರೆ ಅವರು.
ಹಾ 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 ಹಾ
ಯಾರು ಯಾರು ನಮ್ಮ ಇಂಜಿನಿಯರು ಮತ್ತೆ ನಮ್ಮ ಕಾಂಟ್ರಾಕ್ಟ್ರು ಅದಕ್ಕೆ ನಾನೇನು
ಪ್ರಾಜೆಕ್ಟ್ ಡೈರೆಕ್ಟರ್ ಯಾರು? ಮಹೇಶ್ ಅನ್ನೋರು?
ಮಹೇಶ್ ಕುಮಾರ್ ಅಂತ ಪ್ರಾಜೆಕ್ಟ್ ಡೈರೆಕ್ಟರ್, ನಾನು ಇವ್ರು ಚಿನ್ನಸ್ವಾಮಿ ಅವ್ರಿಗೆ ಹೇಳಿದೆ, ನಾನು SKCA ಕಾಲೇಜಿಂದ ಪ್ರೊಫೆಸರ್ ಕರ್ಕೊಂಡ್ಬರ್ತೀನಿ, ಅವ್ರು ಏನ್ ಸಜೆಷನ್ ಕೊಡ್ತಾರೆ, ಅಕಸ್ಮಾತ್ ತೆಗ್ದೇ ಮಾಡಿ ಅಂದ್ರೆ ತೆಗ್ದೇ ಮಾಡ್ಕೊಡ್ತೀವಿ ಸ್ವಾಮಿ, ಅವರು ಟೈಮ್ ಕೊಡ್ತಾ ಇಲ್ಲ, ಕರ್ಕೊಂಡ್ಬಂದು ತೋರಿಸ್ತೀನಿ ಅಂತ ಹೇಳ್ತಾ ಇದೀನಿ.
ಹಾ ಹಾ ಹಾ. ಈಗ ಗೌರ್ಮೆಂಟ್ ಅಥಾರಿಟಿ ಇಂದಲೇ ಪ್ರೈವೇಟ್ನವ್ರು ಯಾಕೆ ಕರ್ಕೊಂಡ್ ಬರ್ತೀರಾ ಸರ್?
ಅಲ್ಲಿವರೆಗೂ ವೇಟ್ ಮಾಡೋದ ನಂಗೆ
ಗೌರ್ಮೆಂಟ್ ಅಥಾರಿಟಿ ಇರೋರ್ನ ಕರ್ಕೊಂಬನ್ನಿ, PWD ಯಾರನ್ನ ಕಾಂಟ್ರಾಕ್ಟರ್ನ.
ಯಾರನ್ನ ಸರಿ ಬಿಡಿ, PW ಇಂಜಿನಿಯರ್ಗೆ ಬರೀತೀನಿ.
ಓಕೆ.
ಹೌದು, ನಾ ಚಿನ್ನಸ್ವಾಮಿ ಅವರ ಬಂದು ಮಾತಾಡ್ತೀನಿ ಸ್ವಾಮಿ ಅಂತಂದೆ. ಮೊನ್ನೆ ಬಂದ್ರು, ರೇಗಾಡಿದ್ರು, ಹೋದ್ರು. ಅದು ನಮ್ ಗಮನಕ್ಕೆ ಬರದೇ ಆಗಿರೋಂಥ ವಿಷಯಗಳು.
ಹಾ
ನಮ್ಮ ಇಂಜಿನಿಯರ್ ಎಸ್ಟಿಮೇಟ್ ಅಲ್ಲಿ ಪ್ರಾವಿಷನ್ ಏನಿತ್ತು ಅದು ಮಾಡ್ಬಿಟ್ಟಿದೆ ನಾನು, ಆಯ್ತಾ?
ಓಕೆ. ಅಲ್ಲ ಹೆಂಗೆ ಸರ್ ಈಗ ನೀರ್ ಮಣ್ಣು ಮಾಡ್ದೇನೆ ಅಂಬೇಡ್ಕರ್ದು ಒಂದು ಭವನನ ಕಟ್ತಾರೆ ಅಂತಂದ್ರೆ ನಾಳೆ ದಿನ ಒಳಗಡೆ ಎಲ್ಲ ಕುಸಿತ ಆದ್ರೆ ಟೈಲ್ಸ್ ಎಲ್ಲ ಹಾಕ್ತೀರಾ, ಎಲ್ಲ ಒಳಗಡೆ ಹೋಗ್ತದದು.
ಎಷ್ಟು ಹೌದು ಹೌದು ಸ್ವಾಮಿ, ಈಗ ನಾನು ಹೇಳ್ತೀನಿ, ನಾನು ತಪ್ಪು ಮಾಡಿಲ್ಲ ಅಂತ ವಾದ ಮಾಡ್ತಾ ಇಲ್ಲ ನಾನು. ನಮ್ಮ ಎಸ್ಟಿಮೇಟ್ ಅಲ್ಲಿ ಏನಿತ್ತು ಅದು ಮಾಡಿದ್ರು ಅವರು, ಆಯ್ತಾ?
ಓಕೆ.
ಆಕ್ಚುಲಿ ನಮ್ಮ ಇಂಜಿನಿಯರ್ಸ್, ನಮ್ಮ ಕಾಂಟ್ರಾಕ್ಟರ್ಗಳು ಅದನ್ನ ಒಂದ್ಸರಿ ಗಮನ ಹರಿಸ್ಬೇಕಾಗಿತ್ತದು, ಆಯ್ತಾ?
ಹೌದು.
ತಪ್ಪಾಗಿದೆ, ನಾನು ಇಲ್ಲ ಅಂತ ಹೇಳ್ತೀನಿ, ನಾನು ವಾದ ಮಾಡ್ತಾ ಇಲ್ಲ ನಾನು ಯಾವತ್ತೂ, ಆಯ್ತಾ? ನಾನು ಹೇಳ್ತೇನೆ ಅಂದ್ರೆ
ಅಲ್ಲ ಕಟ್ಟಡ ಕಟ್ಬಿಟ್ಟು ಸುತ್ತ ಕಟ್ಟಡ ಕಟ್ಬಿಟ್ಟು ತಪ್ಪಾಗಿದೆ ಅನ್ನೋ ಅರ್ಥ ಏನೇ ಸರ್?
ಕಟ್ಟಡ ಸರಿ ಇದೆ, ಕಟ್ಟಡ ಸರಿ ಇದೆ, ಕಾಲಂ ಸರಿ ಇದೆ.
ಹಾ ಹಾ
ಆ ದಬ್ಜಲ್ಲಿ ಹಾಕೋಕ್ಕೂ ಮುಂಚೆ ಬಿಫೋರ್ ಕನ್ಸಾಲಿಡೇಷನ್ ಆಗಿದೆಯಲ್ಲ ಅಂತ ಅವ್ರು ಚೆಕ್ ಮಾಡ್ಕೋಬೇಕಾಗಿತ್ತು, ಆಯ್ತಾ?
ಹೌದು.
ಅದನ್ನ ನಾನು ಹೇಳೋದು, ತಪ್ಪು ಆಗಿಲ್ಲ ನಾನು, ಕಟ್ಟಡನೂ ಚೆನ್ನಾಗಿದೆ, ಕಾಲಂ
ಅಲ್ಲ ಇವ್ರ ದುಡ್ಡು ಉಳ್ಸಕ್ಕೆ ಸರ್, ಇವ್ರ ದುಡ್ಡು ಉಳ್ಸಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಂತ ಭವನನ ಯಾಕೆ ಸರ್ ಹಾಳು ಮಾಡ್ತೀರಾ?
ಅಬ್ಬಾ, ನಾನು ಹೇಳ್ತೀನಿ, ದುಡ್ಡು ಉಳ್ಸೋ ಪ್ರಶ್ನೆನೇ ಇಲ್ಲ ಅಲ್ಲಿ, ಅಲ್ಲಿ ಉಳ್ಸೋ ಪ್ರಶ್ನೆನೇ ಇಲ್ಲ.
ಅಲ್ಲ 1 ಕೋಟಿ ಪ್ರಾಜೆಕ್ಟ್ ನ ನೀವು ಕೇವಲ ಒಂದ್ 10,000 20,000ದಲ್ಲಿ ಮಾಡೋಂಥ ಕೆಲ್ಸಕ್ಕೆಲ್ಲ ತೊಂದರೆ ಕೊಡ್ತಾ ಇದ್ರಲ್ಲ ಅಂತ.
ನಾನ್ ಹೇಳ್ತೀನಿ ಕೇಳಿ, ಇದ್ರಲ್ಲಿ ನಮ್ಗೆ ಬಂದಿರೋ ಬರೀ 5 ಲಕ್ಷ ಮಾತ್ರ ಸ್ಯಾಂಕ್ಷನ್ ಆಗಿರೋದು ನಮ್ಗೆ.
ಸರ್ ದುಡ್ಡಂತೂ ಬರುತ್ತಲ್ವೇ?
Only 5 lakhs, only 5 lakhs.
1 ಕೋಟಿನಲ್ಲಿ 5 lakh sanction ಆಗಿದೆ, ದುಡ್ಡಂತೂ ಬರುತ್ತಲ್ವೇ?
ಆ 5 ಲಕ್ಷದಲ್ಲಿ ಏನ್ ಪ್ರಾವಿಷನ್ ಇತ್ತು ಮಾಡಿದೀವಿ. ಈಗ ನೆಕ್ಸ್ಟ್ ಪ್ರಾವಿಷನ್ ಆಗಿರೋದು ಬೇರೆ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನ.
ಓಕೆ
ನಮ್ ನಿರ್ಮಿತಿ ಕೇಂದ್ರಕ್ಕೆ ಬಂದದ್ದೇ 5 ಲಕ್ಷ.
ಓಕೆ.
ಪ್ರಸಾದ್ ಸಾಹೇಬ್ರು ಅಮೌಂಟ್ ಬಂತು ಅದು.
ಹಾ
ಪ್ರಸಾದ್ ಸಾಹೇಬ್ರ ಅಮೌಂಟ್ ಬಂದದ್ದು 5 ಲಕ್ಷದಲ್ಲಿ ಏನೇನ್ ಪ್ರಾವಿಷನ್ ಮಾಡಿದ್ರು ಎಸ್ಟಿಮೇಟ್ ಪ್ರಕಾರ ಮಾಡ್ಬಿಟ್ಟವ್ರೆ ಅವರು, ಆಯ್ತಾ?
ಹಾ
ಅದು ತಪ್ಪು ಏನಂದ್ರೆ ಕನ್ಸಲ್ಟೇಷನ್ ಆಗಿದೆ ಅಂತ ಚೆಕ್ ಮಾಡ್ಕೋಬೇಕಾಯ್ತು ಅವರು, ಆಯ್ತಾ? ಅದಕ್ಕೆ ನಾನು ಹೇಳಿದ್ದು ತಪ್ಪಾಗಿದೆ ಸ್ವಾಮಿ, ಅದು ಏನಾಗಿದೆ ದಬ್ಜಲ್ಲಿ ಮಾಡ್ಕೊಂಡವ್ರೆ ಈಗ.
ಓಕೆ ಓಕೆ. ಹ್ಮ್.
ಅದಕ್ಕೆ ನಾನು ಒಬ್ರು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸಿ ತೆಗ್ದೇ ಮಾಡ್ಬೇಕು ಅಂದ್ರೆ ಮಾಡ್ಸೋಣ ಬಿಡಿ ಸ್ವಾಮಿ ಅಂತ ಹೇಳ್ತೀವಿ.
ನೋಡಿ, ಗೌರ್ಮೆಂಟ್ ಆಫೀಸರೇ ಬಂದ್ ಮಾಡ್ಬೇಕು. ನೀ ಯಾರೋ ಪ್ರೈವೇಟ್ನವ್ರು ಬಂದ್ ಮಾಡಿ ಅವ್ರು ಸರಿ ಇದೆ ಅಂತ ರಿಪೋರ್ಟ್ ಕೊಟ್ರೆ ಅದು ಸರಿ ಬರಲ್ಲ.
ಸರಿ ಇದೆ ಅಂತ ಹೆಂಗ್ ರಿಪೋರ್ಟ್ ಕೊಟ್ಬಿಡ್ತಾರೆ?
ಅಲ್ಲ ಹೇಳಿದ್ದು ಅದೆಲ್ಲ ಮಾಡ್ತಾರಲ್ಲ ಅಧಿಕಾರಿಗಳು.
ಆಯ್ತು ಅಲ್ಲ, ಆಯ್ತು ಅದು. ಅದಕ್ಕೆ ದಯವಿಟ್ಟು ಟೈಮ್ ಕೊಡಿ, ನಾನು ಟೈಮ್ ತಗೊಂಡು PW ಹತ್ರ ಮಾತಾಡ್ತೀನಿ ಬೇಕಾರೆ, ಆಯ್ತಾ?
ಓಕೆ
ಚಿನ್ನಸ್ವಾಮಿ ಅವರು ನಿನ್ನೆ ಇವಾಗ ಸಿಗ್ತೀರಾ ಅಂದ್ರೆ ಸಿಗಲ್ಲ, ನಾಳೆವರೆಗೆ ಏನೋ ಫಂಕ್ಷನ್ ಇದೆ ಅಂದ್ರು.
ಓಕೆ.
ನಾನು ನಾಳೆ ಫಂಕ್ಷನ್ ಮುಗಿಸ್ಕೊಂಡು ಮಾಡ್ತೀನಿ, ನಾನೊಂದು 3 ಲಕ್ಷ ಇರಲ್ಲ ಊರಲ್ಲಿ ಕಂಡ್ರಿ, ಸೋಮವಾರ ಸಿಗ್ತೀನಿ ಅಂದ್ರೆ ನೆಕ್ಸ್ಟ್ ಮಂಡೇ ಸಿಗ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಹ್ಮ್ ಹ್ಮ್
ಅದೇನು ನಿಮ್ಗೆ ಮಾತಾಡೋಣ ಬಿಡಿ ಸ್ವಾಮಿ, ಅದೇನು ತಕ್ಷಣ ತಪ್ಪೇ ಬಿಡೋಣ, ಏನು ನೋಡೋಣ, ಅದು ಉಳಿಯುತ್ತೆ ಮಾಡ್ಬೋದು ಅಂದ್ರೆ ಮಾಡೋಣ, ಇಲ್ಲ ತಕ್ಷಣ ತಕ್ಷಣ ಹೇಳಿದ್ದೀನಿ ಅವರೇ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. Okay okay.
Nagaraj ಅವರೇ, ದಯವಿಟ್ಟು ನನಗೆ ಟೈಮ್ ಕೊಡಿ ದಯವಿಟ್ಟು, ಆಯ್ತಾ? ನನಗೆ
ಅಲ್ಲಲ್ಲ ಸರ್, ಟೈಮ್ ತಗೊಳ್ಳಿ. ಈಗ ನವೆಂಬರ್ 19ರಲ್ಲಿ ಅಪ್ರೂವಲ್ ಆಗಿರೋದು ಇದು
ಗೊತ್ತಾಯ್ತು, ಈಗ ಆಗಲ್ಲ, ಈಗ ನಾವು ಅದಕ್ಕೆ ಕೆಲಸನ ಮೋಸ ಮಾಡ್ಬೇಕು ಅನ್ನೋ ಉದ್ದೇಶ ಆಗ್ಲಿ, ಕಳಪೆ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಯ್ತಾ?
ಅಲ್ಲೇ ಅಲ್ವಾ? ಓಕೆ. ಅಲ್ಲ ಇವ್ರು ಕೇಳಲಿಲ್ಲ ಅಂದ್ರೆ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಿ.
ಈಗ ನಾನು ಕಾಮಗಾರಿ ನಮ್ದು ರೀತಿ ಮಾಡ್ಬಿಟ್ಟಿದೀವಿ, ಈ ಕಾಮಗಾರಿ ಮುಂದುವರಿಸ್ತಿರೋದು ಲ್ಯಾಂಡ್ ಆರ್ಮಿ ಅವರು, ಆಯ್ತಾ?
ಹ್ಮ್
ಆಯ್ತು, ನಮ್ದು ತಪ್ಪಿಲ್ಲ ತಕ್ಷಣ ಯಾವಾಗ ಬೇಕಾದ್ರೂ ತಗ್ಸ್ಬೋದು ನಾವು, ಆಯ್ತಾ?
ಹ್ಮ್.
ಉಳಿಸ್ಕೊಂಡ್ರೆ ಉಳಿಸ್ಕೋಬೋದು, ತಕ್ಷಣ ತಗ್ಸ್ಬೋದು ಅದನ್ನ, ಆಯ್ತಾ?
ಓಕೆ, ನೀಟಾಗಿ ಮಾಡಿ ಸರ್ ಅಷ್ಟೇ.
ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಬಂದು. Okay okay, thank you Nagaraj ಅವರೇ, ಆಯ್ತು.
Okay, thank you.
ಒಂದು 4 ದಿವಸ ಟೈಮ್ ಕೊಡಿ, ನಾನು ನಾಳೆ ಇರಲ್ಲ, ದಯವಿಟ್ಟು.
Okay okay.
Okay.